नहीं समझना, लाल पेंसिल से लिखता हूँ, नहीं समझना। मैंने प्रभु स्कूल में पढ़ता हूँ, अनपढ़ नहीं समझना।
ರಾಮ್ ರಾಮ್ ಎಲ್ಲ ಮಿತ್ರ ಮಂಡಳಿಗೆ. ಇವತ್ತು ವಿಶೇಷ ದಿನ ಅದ, ಯಾಕಂದ್ರೆ ಇವತ್ತು ಪ್ರೇಮಣ್ಣ ಬರ್ತಡೇ ಅದ. ಅದ್ರ ಸಲಕ ನಾವು ನೋಡಿ ಇವತ್ತು ಮಾಣಿಕ್ ಪ್ರಭು ಅನಾಥಾಶ್ರಮಕ್ಕೆ. ಅಲ್ಲಿ ವರ್ಷಿಗೂ ಊಟ ಕೊಡ್ತೀವಿ, ಈ ವರ್ಷನೂ ಕೊಡ್ಲತ್ತಿದ್ದೇವೆ ಊಟ. ಅದೇ ಥರ ಅಡುಗೆ ಮಾಡೋ ಸಲಕ ಏನೇನು ಬೇಕು ಎಲ್ಲ ಕಿರಾಣಿ ಅದನ್ನು ತೋಲಕ್ ಬಂದೇವು. ನಾ ಪ್ರೇಮಣ್ಣ ಕಿರಾಣಿ ಎಲ್ಲ ತಗೊಂಡ್ ಬಳಿಕ ನಾವು ಬಂದೇವು ನೋಡ್ರಿ ಆಶ್ರಮಕ್ಕೆ. ಆಶ್ರಮ ಬಂದ್ಮೇಲೆ ಆಶ್ರಮ ಎಲ್ಲ ತಿರುಗ್ದೆವು. ಇಲ್ಲಿ ಆಯ್ತನ ಇಲ್ಲೆಲ್ಲ ಸ್ಟಡಿ ನಡ್ದಿತ್ತು ಅವ್ರದ್ದೆಲ್ಲ ಹುಡುಗರ್ದು. ಸ್ವಲ್ಪ ಜನ ಆಟ ಆಡತ್ತಿರು ಮತ್ತು ಸ್ವಲ್ಪ ಜನ ಓದ್ಲತ್ತಿರು. ಮತ್ತು ಅದೆಲ್ಲ ಆದ ಬಳಿಕ ನಾವು ರೂಮ್ ಅದ ನೋಡಿದೆವು. ರೂಮಲ್ಲಿ ನೋಡಿದ ಬಳಿಕ ಫಂಕ್ಷನ್ ಸ್ಟಾರ್ಟ್ ಆಗತ್ತಿತ್ತು. ಸೊ ಅದ್ರ ಸಲುವಾಗಿ ಬಂದೇವು ನಾವು ಪ್ರೇಮಣ್ಣ ಬರ್ತಡೇ ಸೆಲೆಬ್ರೇಷನ್ ಮಾಡೋ ಸಲಕ. ಇಲ್ಲಿ ಎಲ್ಲ ನಮಗೊಂದು ಮಸ್ತ್ ಹಾಡಿನ ಸ್ವಾಗತ ಮಾಡ್ಯಾರ ನೋಡ್ರಿ. ಹಾಡೋದನ್ನ ಹಾಡಿನವ್ರ ಸಲಕ ಗಿಫ್ಟ್ ಅದನ್ನೆಲ್ಲ ತಂದಿದ್ದೆವು. ಅದೆಲ್ಲ ಐತಿ, ಕೆಲವ್ರು ಗಿಫ್ಟ್ಸ್ ಅದನ್ನ ಕೊಡ್ಲತ್ತಿ ನೋಡ್ರಿ. ಎಲ್ಲ ಸಾಂಗ್ ಅದನ್ನೆಲ್ಲ ಮಸ್ತ್ ಹಾಡ್ಯಾರ. ನಮ್ಮ ಮಂಡಳಿ ನೋಡ್ರಿ, ಎಲ್ಲ ಹುಡುಗರಿಗೆ ನೋಟ್ಸ್ ಬುಕ್ ಅದನ್ನ ಕೊಡ್ಲತ್ತಾರ. ಎಲ್ಲರಿಗೆ ಕಾಪಿ ಪೆನ್ ಅದನ್ನ ಏನೇನು ಬ್ಲೈಂಡ್ ಇದ್ನವ್ರಿಗೆ ಏನತ್ತ ಎಲ್ಲ ಕೊಡ್ಲತ್ತಾರ. ನೋಟ್ಸ್ ಬುಕ್ ಎಲ್ಲ ಕೊಟ್ಟು ಮ್ಯಾಕ ಅಲ್ಲಿಂದ ಮಕ್ಕಳದು ಬರ್ತಡೇ ಇತ್ತು, ಅವರಿಗೆಲ್ಲ ತಗೊಂಡು ಕಶಿನಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ತೀವಿ ನೋಡ್ರಿ. ಬರ್ತಡೇ ಎಲ್ಲ ಮುಗೀತು. ಬರ್ತಡೇ ಮುಗಿದು ಹುಡುಗರೆಲ್ಲ ಊಟಕ್ಕೆ ಬಂದಾರ. ಹುಡುಗರು ನೋಡ್ರಿ ಎಷ್ಟು ಸೇಸ್ತಾರ, ಊಟ ಮಾಡೋದಕ್ಕಿಂತ ಪ್ಲೇ ಪ್ರೇ ಮಾಡಿ ಊಟ ಮಾಡತ್ತಾರ. ಹುಡುಗರದೆಲ್ಲ ಊಟ ಮುಗೀತು. ಆಮ್ಯಾಗಿಂದು ನಾವು ಮತ್ತು ನಮ್ದು ಮಂಡಳಿ ಎಲ್ಲರೂ ಕೂಡ ಊಟಕ್ಕೆ ಕುಂತೀವಿ. ಅಡುಗೆ ಎಲ್ಲ ಮಸ್ತ್ ಆಗಿತ್ತು, ಎಲ್ಲರೂ ತಾರೀಫ್ ಮಾಡಿ ಉಳ್ಳತ್ತಿರು.
ಇವತ್ತಿನ ರಾತ್ರಿಯ ಪ್ರಸಾದ ವ್ಯವಸ್ಥೆಯನ್ನ ನಮ್ಮ ಆತ್ಮೀಯ ಸ್ನೇಹಿತ ಸಹೋದರರು ಸಂತೋಷ್ ಮಂಟಾಳಿಯವರು ಮಾಡಿಸಿದ್ದಾರೆ. ಜೊತೆಗೆ ಇವರು ಪ್ರತಿ ವರ್ಷ ಎರಡು ವರ್ಷದಿಂದ ಸೇವೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಇವರಿಗೆ ಧನ್ಯವಾದಗಳು.